ನಮಸ್ಕಾರ, ನಾನು ನಿಮ್ಮ ಸತೀಶ್. ಸೊ ನಾವು ಇವತ್ತು ಸಮೋಸ ಮಾಡೋದು ನೋಡೋಣ. ಸೊ ನಿನ್ನೆ ನಾವು ವಡಾಪಾವ್ ಮಾಡಿದ್ವಿ, ಹೆಂಗನ್ಸ್ತು ಫ್ರೆಂಡ್ಸ್? ನೀವು ಮನೇಲಿ ಟ್ರೈ ಮಾಡಬೇಕು, ಟ್ರೈ ಮಾಡಿಬಿಟ್ಟು ಟೇಸ್ಟ್ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಸೊ ನಮ್ಮ ವಿಡಿಯೋ ಆದಷ್ಟು ಶೇರ್ ಮಾಡಬೇಕು. Okay, so let's go. Samosa ingredients ಹೆಂಗೆ ಮಾಡೋದು ಎಲ್ಲ ಕಲ್ತ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಗುಡ್ ಮಾರ್ನಿಂಗ್ ಮಂಜುನಾಥ್ ಅವರೇ.
Good morning sir. Good morning
ಇವತ್ತು ನಮ್ಮ ವ್ಯೂವರ್ಸ್ಗೆ ಏನು ಕಲ್ಸ್ಕೊಡ್ತಾ ಇದ್ದೀರಾ?
sir. Samosa ಮಾಡೋದು ಹೇಗಂತೇಳಿ ನಾನು ಕಲಿಸ್ಕೊಡ್ತೇನೆ ಸರ್ ಇವತ್ತೆ.
ಓಕೆ ಸರ್, ಮತ್ತೆ ಸ್ಟಾರ್ಟ್.
ಹಾ, ಸ್ಟಾರ್ಟ್ ಮಾಡು ಸರ್. ಫಸ್ಟ್ ನೀರು
ಓಕೆ, ಒಂದು ಬಾಣಲಿ ತಗೊಂಡು ನೀರು ಹಾಕ್ಕೊಬೇಕು.
ನೀರು ಹಾಕೊಳ್ಬೇಕು.
ಓಕೆ,
1 ಲೀಟರ್ ನೀರಿದೆ ಅದರಲ್ಲಿ.
1 ಲೀಟರ್ ನೀರು.
ಒಂದು 3 ಕೆಜಿ ಹಿಟ್ಟಿಗೆ 1 ಲೀಟರ್ ನೀರು. ನಮ್ಮ ಇದು ಅದು
ಹಾಂ, ಶಾಪ್ಗೆ 3 kg ಹಿಟ್ಟಿಗೆ 1 ಲೀಟರ್ ನೀರು.
1 ಕೆಜಿ ನೀರು. ರುಚಿ ತಕ್ಕಂತೆ ಉಪ್ಪು,
ಓಕೆ,
ಅದ್ರ ನಂತರ ಅಜುವನ್.
ಅಜ್ವೈನ್ ಹಾಕ್ಲೇಬೇಕಾ?
ಹಾ, ಅಜುವನ್ ಹಾಕ್ಲೇಬೇಕು, ಸಮೋಸ ಇದಕ್ಕಲ್ಲ. ಅದು ಸ್ವಲ್ಪ
ಹುಚ್ಚುಬುಟ್ಟು ಹಾಕ್ಬೇಕು.
ಚುಚ್ಬಿಟ್ಟು ಹಾಕ್ಬೇಕು ಅದಕ್ಕೆ. ಬಾಯ್ಲ್ ಮಾಡ್ತೀವಿ.
ಸೊ ಇದು ಎಷ್ಟು ಅವರ್ ಮುಂಚೆ ಮಾಡ್ಕೊಬೇಕು?
ಒಂದು 2 ಅವರ್ ಮುಂಚೆ ಮಾಡ್ಕೊಳ್ಬೇಕು ಸರ್. ಇದು ಹಿಟ್ಟು ಹಸಿ ಹಿಟ್ಟು, ಮೈದಾ.
ಇದೇನಿಟ್ಟು? ಮೈದಾ ಹಿಟ್ಟು.
ಹಾ, ಮೈದಾ ಹಿಟ್ಟು, ಹಸಿ ಮೈದಾ ಹಿಟ್ಟು ಇದು.
ಓಕೆ, ಎಷ್ಟು ಹಾಕಬೇಕು?
ಇದು 3 ಕೆಜಿ ಹಾಕಿದ್ದೇನೆ ನಾನು ಇವಾಗ. ನಮ್ಮ ಶಾಪಿಗೆ 3 ಕೆಜಿ ಹಿಟ್ಟು ಹಾಕಿದ್ದೇನೆ ಇವಾಗ.
ಓಕೆ ಓಕೆ, 3 kg ಹಿಟ್ಟಿಗೆ 1 ಲೀಟರ್ ನೀರು,
1 ಲೀಟರ್ ವಾಟರ್, 1 ಲೀಟರ್ ನೀರು, ಉಪ್ಪು,
ಉಪ್ಪು, ಆಮೇಲೆ ಅಜ್ವಾಯಿನ್.
ಆಮೇಲೆ ಅಜುವನ್. ಮಿಕ್ಸ್ ಮಾಡ್ತಿದ್ದೇನೆ ಸರ್. ಮಿಕ್ಸ್ ನೋಡಿ.
ಮಾಡಿ ಮಾಡಿ ಮಾಡಿ.
ಇದಕ್ಕೆ ಈಗ ಅರ್ಧ ಕೆಜಿ ಡಾಲ್ಡಾ ಹಾಕ್ಬೇಕು. ಡಾಲ್ಡಾ,
ಅರ್ಧ kg Dalda ಹಾಕ್ಬೇಕಾ?
ಹಾ, ಡಾಲ್ಡಾ ಹಾಕ್ಬೇಕು. ಅದಂದ್ರೆ ಕ್ರಿಪ್ಸಿ ಬರುತ್ತೆ ಒಂಥರ.
ಡಾಲ್ಡಾ ಹಾಕಿಲ್ಲ ಅಂದರೆ?
ಡಾಲ್ಡಲ್ಲಿ ಎಣ್ಣೆ ಆದ್ರೂ ಹಾಕ್ಬೋದು ಸ್ವಲ್ಪ.
ಓಕೆ,
ಎಣ್ಣೆ ಕಮ್ಮಿ ಹಾಕೊಳ್ಬೇಕಾಗತ್ತೆ.
ತುಪ್ಪ ಹಾಕ್ಬೋದಲ್ಲ?
ಆ ತುಪ್ಪನೂ ಹಾಕ್ಬೋದು.
ಸೊ ಮನೇಲಿ ಮಾಡ್ಕೊಳ್ಳೋರು ತುಪ್ಪನೂ ಹಾಕೊಂಡು ಮಾಡ್ಕೊಬೋದು.
ಹಾ, ತುಪ್ಪನೂ ಹಾಕೊಂಡು ಮಾಡ್ಕೊಳ್ಬೋದು ಸರ್.
ಸೊ ಫುಲ್ ಬಿಸಿ ಇದೆ,
ಹಾ, ಸ್ವಲ್ಪ ಲೈಟ್ ಬಿಸಿ ಇರ್ಬೇಕದು.
ತಿರ್ಗಾ ಮಿಕ್ಸ್ ಮಾಡ್ಕೊಂಡು.
ತಿರ್ಗಾ ಮಿಕ್ಸ್ ಮಾಡ್ಕೊಳ್ಬೇಕು. ತಿರ್ಗಾ ಮಿಕ್ಸ್ ಮಾಡ್ಕೊಂಡು ಫುಲ್ಲು ಹದಕ್ಕೆ ತಗೊಳ್ಬೇಕು ಅದನ್ನ.
ಸೊ ಮಂಜುನಾಥ್ ಅವ್ರೆ, ಆಗೋಯ್ತಾ ಹಿಟ್ಟು ಕಲ್ಸೋದು?
ಆಯ್ತು ಸರ್, ಹಿಟ್ಟು ಕಲ್ಸೋದು ಆಯ್ತು ಸರ್. ಇದೊಂದು 2 ಅವರ್ ಹಾಗೆ ಹಂಗೆ ಇಡ್ಬೇಕು ಇದನ್ನ, ಇಡ್ಬೇಕು ಹಂಗೆ ಇದನ್ನ ಸ್ವಲ್ಪ ಸ್ಮೂತ್ ಆಗ್ಬೇಕು, ಈ ತರ ಆಗ್ಬೇಕು ಫುಲ್.
2 ಅವರ್ ಹಂಗೆ ಇಡಬೇಕು. ಓಕೆ ಓಕೆ, ಈ ಥರ ಆಗ್ಬೇಕಾ? ಓಕೆ
2 ಅವರ್ ರೀತಿ ಮುಚ್ಚಿಡ್ಬೇಕು ಇವಾಗ 2 ಅವರ್.
ಓಕೆ, ಮುಚ್ಚಿಟ್ಬಿಟ್ಟು 2 ಅವರ್ ಮುಚ್ಚಿಟ್ಬಿಟ್ಟು ಆಮೇಲೆ ಯೂಸ್ ಮಾಡ್ಕೊಂಬೋದು.
ಆಮೇಲೆ ವಾಪಸ್ ಇದನ್ನ ಹದ ತಕ್ಕ ಲೂಸ್ ಮಾಡ್ಬೋದು.
Okay okay sir. Okay Manjunath ಅವರೇ, ಇದಕ್ಕೆ ಮಸಾಲೆ ಏನೇನು ಬೇಕಾಗುತ್ತೆ?
ಏನು ಸರ್ ಇದಕ್ಕೆ ಬೇಕಾಗ ಸರ್ ಆಲೂಗಡ್ಡೆ ಅವಾಗ ಬೇಯಿಸಿದ್ದು ಇವಾಗ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀವಿ.
ಆಲೂಗಡ್ಡೆ ನಾವು ಆವಾಗ ಬೇಯಿಸಿರೋದು ಇವಾಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದು. ಓಕೆ
ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿಕಾಯಿ, ಪುದೀನ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ,
ಓಕೆ, ಹಸಿಮೆಣಸಿನ್ಕಾಯಿ. ಓಕೆ,
ಬಡಿ ಸೊಪ್ಪು,
ಏನು ಸೊಪ್ಪು?
ಸೋಂಪು, ಸೋಂಪು, ಕಡೆಗೆ ಇದು ಕೊತ್ತಂಬರಿ, ಧನಿಯಾ, ಧನಿಯಾ ಅಂತ ಹೇಳ್ತಾರೆ ಹಿಂದೆ.
ಸೋಂಪು ಸೋಂಪು. ಓಕೆ ಓಕೆ, ಕೊತ್ತಂಬರಿ, ಧನಿಯಾ ಪೌಡರ್ ಅಲ್ಲ, ಬೀಜ.
ಪೌಡರ್ ಅಲ್ಲ, ಅಕ್ಕ ಬೀಜ, ಬೀಜ, ಧನಿಯಾ ಬೀಜ, ಮತ್ತು ಬಟಾಣಿ.
ಹಾಂ ಓಕೆ, ಬಟಾಣಿ ಎಷ್ಟು ಬೇಕಾಗುತ್ತೆ?
ಇದೊಂದು ಒಂದು 1/4 ಕೆಜಿ ಆಗುವಷ್ಟಿದೆ, 1/4 ಕೆಜಿ ಆಗುವಷ್ಟು.
1/4 kg. ಅದು ಬೇಯಿಸ್ಕೊಬೇಕು.
ಬೇಯಿಸ್ಕೊಳ್ಬೇಕು ಫಸ್ಟಿಗೆ.
ಓಕೆ, ಕರ್ಬೇವು.
ಇದು ಕರಿಬೇವು.
ಓಕೆ, ಸೊ ಇವಾಗೇನು ಮಿಕ್ಸಿಂಗ್ ಸ್ಟಾರ್ಟ್ ಮಾಡೋಣ?
ಮಿಕ್ಸಿಗೆ ಸ್ಟಾರ್ಟ್ ಮಾಡಿ ಸರ್.
Okay, right.
masala ready ಮಾಡ್ಬೇಕು ಇವಾಗ.
Okay
ಹೌದು ಸರ್, ಬಾಣಲೆ ಎಣ್ಣೆ ಹಾಕಿದ್ದೆ ನಾನು ಇವಾಗ ನೋಡಿ.
ಓಕೆ. So first ಧನಿಯಾ, ಹಾಂ,
ಕೊತ್ತಂಬರಿ ಕಾಳು ಬೀಜ, ಕೊತ್ತಂಬರಿ ಕಾಳು ಬೀಜ ಸ್ವಲ್ಪ ಫ್ರೈ ಆಗ್ಬೇಕು, ಅದು ಲೈಟಾಗಿ ಫ್ರೈ ಆಗ್ಬೇಕು ಸ್ವಲ್ಪ. ಇಲ್ಲಿ ನೋಡಿ. ಅದರ ನಂತರ ಸೋಂಪು
ಸೋಂಪು ಫ್ರೈ ಮಾಡ್ಕೊಬೇಕು.
ಫ್ರೈ ಮಾಡ್ಕೊಳ್ಬೇಕು. ಅದರ ನಂತರ ಕರಿಬೇವು, ಬೇವಿನ ಎಲೆ,
ಸೊ ಎಲ್ಲ ಒಂದೇ ಸರಿ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಇದು ಹಸಿ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ.
ಶುಂಠಿ
ಸೊ ಎಷ್ಟೊತ್ತು
ಒಂದು 5 minutes sir, 5 minutes fry ಆಗ್ಬೇಕು ಇದನ್ನು.
ಚೆನ್ನಾಗಿ ಆಡಿಸ್ತಾ ಇರಬೇಕು.
ಇದು ಅಡಿ ಹಿಡಿತಾರೆ ಸರ್, ಅಡಿಗಡೆ ಇದಾಗ್ತದೆ ಕಡೆ ಕೆಳಗಡೆ ಅಂಟ್ಕೊಳ್ಬಿಡ್ತದೆ.
ಓ, ಇಲ್ಲಾಂದ್ರೆ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ.
ಬೇಕಾಗ ಸರ್ ಅರಿಶಿಣ ಪುಡಿ
ಓಕೆ, 1 ಸ್ಪೂನು, 1.5 ಸ್ಪೂನು.
1.5 ಸ್ಪೂನ್ ಅರಿಶಿಣ ಪುಡಿ, ಚಿಲ್ಲಿ ಪುಡಿ ಒಂದು 5 ಸ್ಪೂನ್.
ಚಿಲ್ಲಿ ಪೌಡರ್ 5 ಸ್ಪೂನು. ಸೊ ಮನೇಲಿ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಬೇಕು.
ಅಷ್ಟೇ ಅಷ್ಟು ಎಷ್ಟು ಬೇಕು ನಿಮ್ಗೆ, ಎಷ್ಟು ಎಷ್ಟು ಆಲೂಗಡ್ಡೆ ಹಾಕ್ತೀರಾ ಅಷ್ಟು ಅಲ್ಲೇ. ಇದು ಗರಂ ಮಸಾಲ ಸರ್.
ಗರಂ ಮಸಾಲ. ಓಕೆ, ಸೊ ನಾವು ಮಾಡ್ತಾ ಇರೋದು ಎಷ್ಟು ಸಮೋಸಾಗೆ?
ನಾವು ಒಂದು 100 ಸಮೋಸ ಸರ್.
ಒಂದು 100 ಸಮೋಸಾಗೆ.
ಹಾ, 100 120 ಸಮೋಸ ಹಾಕ್ತೇವೆ, 100 ಸಮೋಸ ಹಾಗೆ.
Okay okay.
ನಮ್ದೊಂದು 5 ಕೆಜಿ ಹಿಟ್ಟಿಗೆ ಅಂದಾಜು ಅದಷ್ಟೇ.
ಸೊ ಫ್ರೆಂಡ್ಸ್, ನಾವು ಮನೇಲಿ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಬೇಕು. ಇದು 100 ಸಮೋಸಾಗೆ ನಾವು ಮಾಡ್ತಾ ಇರೋದು.
ಹಾ,
ಸೊ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಅಂದಾಜಕ್ಕೆ ಮಾಡ್ಕೊಬೇಕು.
ಮಾಡ್ಕೊಳ್ಬೇಕಿದೆ.
ಸಾಲ್ಟು
ನಮ್ಮ ಅಂದಾಜು ಇದು, ರುಚಿಗೆ ತಕ್ಕ ಉಪ್ಪು.
ರುಚಿಗೆ ತಕ್ಕಂತೆ. ಮಂಜುನಾಥ್ ಅವ್ರ ಡೈಲಾಗ್, ರುಚಿಗೆ ತಕ್ಕಂತೆ.
ನಾವು 5 ಸ್ಪೂನ್ ಹಾಕಿದ್ದೀವಿ.
5 ಸ್ಪೂನ್.
5 ಸ್ಪೂನ್. ಬಟಾಣಿ ಸರ್, ಬೇಯಿಸಿದ್ದಿದ್ದು.
ಓಕೆ, ಬಟಾಣಿ
ಇದು ಸ್ವಲ್ಪ ಫ್ರೈ ಆಗ್ಬೇಕು ಇವಾಗ.
ಫ್ರೈ ಆಗ್ಬೇಕು.
ಹಾ, ಗರಂ ಮಸಾಲೆ ಐಟಮ್ ಎಲ್ಲ ಸ್ವಲ್ಪ ಫ್ರೈ ಆಗ್ಬೇಕು ಇದು.
ಓಕೆ. ಸೊ ಗೈಸ್ ನೋಡಿ, ಇವಾಗ ಕಲರ್ ಫುಲ್ ಚೇಂಜ್ ಆಗ್ಬಿಟ್ಟಿದೆ, ಸೂಪರ್ ಆಗಿ ಕಾಣಿಸ್ತಾ ಇದೆ. ನೋಡೋಣ, ನಮ್ಮ ಮಂಜುನಾಥ್ ಅವ್ರದ್ದು ಸಮೋಸ ಟೇಸ್ಟ್ ಮಾಡಿ ನೋಡೋಣ ಇವತ್ತು. ನಿನ್ನೆ ವಡಾಪಾವ್ ಮಾಡಿದ್ವಿ, ಟೇಸ್ಟು ಸೂಪರ್ ಆಗಿತ್ತು. ಇವತ್ತು ಸಮೋಸ ಮಾಡೋಣ. ಸೊ ನೆಕ್ಸ್ಟು ಆಲೂಗಡ್ಡೆ ಹಾಕ್ಬಿಟ್ಟಿದ್ದಾರೆ ನಮ್ಮ ಮಂಜುನಾಥ್ ಸರ್ ಅವರು. ಸೊ ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೊತ್ತಂಬರಿ, ಪುದೀನ ಅದು ಹಾಕೊಂಡ್ಬಿಡ್ಬೇಕು.
ಪುದೀನ
ಸೊ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಮಾಡ್ಕೊಳ್ಬೇಕು.
ಸೊ ಗೈಸ್, ಇವಾಗ ಏನು ಅಂದ್ರೆ ಇವಾಗ ಬಲ್ಕಲ್ಲಿ ಮಾಡ್ತಾ ಇದೀವಿ ಸೇಲ್ಗೋಸ್ಕರ, ವ್ಯಾಪಾರಕ್ಕೋಸ್ಕರ. ಸೊ ನಾವು ಮನೇಲಿ ಮಾಡ್ಕೋಬೇಕಾದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಬೇಕಾಗುತ್ತೆ. ಸೊ ನಾನು ನಿಮ್ಮ ಮನೆಗೆ ಯಾವಾಗ ಬರ್ತೀನಿ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಮನೆ ಸ್ಪೆಷಲ್ ಏನು, ಏನು ಮಾಡ್ತೀರಾ? ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. So guys, masala ready. So smash ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲ ಮಾಡಿ ಎತ್ತಿಟ್ಕೊಬೇಕು. ಸೊ ಆಮೇಲೆ ನಮ್ಮ ಹಿಟ್ಟು ಬೆಲೆ ನಾವು ರೆಡಿ ಮಾಡಿರೋದೇನು ಅದನ್ನು ಕ್ಲೀನಾಗೆ ಸಮೋಸ ಶೇಪಲ್ಲಿ ಮಾಡಿಬಿಟ್ಟು ಫಿಲ್ ಮಾಡಿ ಸಮೋಸ ಫ್ರೈ ಮಾಡಬೇಕು. Okay Manjunath ಅವರೇ.
Okay sir, ready sir. ಇವಾಗ ಸಮೋಸ ಮಸಾಲೆ ರೆಡಿ ಆಗಿದೆ ಸರ್.
ಓಕೆ
ಇವಾಗ ಸಮೋಸವನ್ನು ಹಿಟ್ಟು ಇದು ಮಾಡಿ ಶೇಪ್ ಮಾಡ್ಕೊಂಡು ಇದು ಸಮೋಸದೊಳಗೆ ತುಂಬಬೇಕು ಇದನ್ನು.
Okay okay.
ಸೊ ಹಿಟ್ಟು ನಾವು ಅವಾಗ ಕಲ್ಸಿಟ್ಟಿರೋದು
ಇವಾಗ ರೆಡಿ ಆಯ್ತು ಸರ್, ಹಿಟ್ಟು ರೆಡಿ ಆಯ್ತು ಇವಾಗ.
ರೆಡಿ ಆಗ್ಬಿಟ್ಟಿದೆ.
ರೆಡಿ ಆಗಿದೆ ಇವಾಗ.
ಸೊ ನಾವು 2 ಅವರು ಮಾಡಿಟ್ಟಿದ್ವಲ್ಲ,
ಹಾಂ, 2 ಅವರ್ ಮಾಡಿಟ್ಟಿವಿ ಸರ್. 2 ಅವರ್ ಮಾಡಿ ನಂತರ ಮಾಡಿದ್ದೀವಿ.
ಓಕೆ ಓಕೆ. ಸೊ ನಾವು ಹಿಟ್ಟನ್ನ 2 ಅವರು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಬೇಕು.
ಒಂದು ಹದಾಗಿ ಬರ್ಬೇಕು ಸರ್, ಅದು ಒಂದು ಟೈಪ್ ಹದ ಸ್ಮೂತ್ ಹದ ಬರ್ಬೇಕು ಅದು.
ಓಕೆ. ಸೊ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಮಂಜುನಾಥ್ ಅವರು. ಸೊ ಡವ್ ರೆಡಿ ಆಗಿದೆ. ಸೊ ನಾವು ಮನೆಯಲ್ಲಿ ಚಪಾತಿ ಹೆಂಗ್ ಮಾಡ್ತೀವೋ ಆ ಥರ ಮಾಡಿಕೊಂಡು
ಈ ಟೈಪ್ ಗೋಲಿ ಮಾಡ್ಬೇಕು ಸರ್. ಇಲ್ಲ ನೋಡಿ,
ಈ ಥರ ಚಿಕ್ಕ ಚಿಕ್ಕದಾಗಿ
ಕಟಿಂಗ್ ಮಾಡ್ಕೊಳ್ಬೇಕು ಫಸ್ಟ್.
ಕಟಿಂಗ್ ಮಾಡಿಕೊಂಡು.
ಕಟ್ ಮಾಡಿಕೊಂಡು
ಸೊ ಫ್ರೆಂಡ್ಸ್, ಕಟಿಂಗ್ ಆಗೋಯ್ತು. ಸೊ ಇವಾಗ ಅದನ್ನ ಚಪಾತಿ ಥರ ಒರೆಸ್ಬಿಟ್ಟು ರೆಡಿ ಮಾಡೋಣ. ಜಾಸ್ತಿ ಸಣ್ಣ ಮಾಡಬೇಕಾ?
ಹಾಂ ತೆಳ್ಳೆ ಮಾಡ್ಬೇಕು. ಇಲ್ಲಿ ಎಣ್ಣೆಯಲ್ಲಿ ಬೇಯಲ್ಲ ಸರ್, ಅದು ದಪ್ಪ ಇರಬಾರ್ದು, ತೆಳ್ಳಗೆ ಮಾಡ್ಬೇಕು ಅದನ್ನ.
ಓಕೆ. ಸೊ ತೆಳ್ಳಗೆ ಮಾಡಬೇಕು.
ಎಣ್ಣೆಯಲ್ಲಿ ಇಲ್ಲಿದ್ರೆ ದಪ್ಪ ಒಂದ್ ಸ್ವಲ್ಪ ಇದಾಗಿ ಬಿಡ್ತದೆ. ಈ ಟೈಪ್ ಒಂದು ಗೋಲಿಯಲ್ಲಿ 2 ಸಮೋಸ ಆಗ್ತದೆ ಸರ್.
ಸೊ ಒಂದು ರೋಲಲ್ಲಿ
ಒಂದು ಉಂಡೆ, ಇದು ಒಂದು ಉಂಡೆಯಲ್ಲಿ 2 ಸಮೋಸ ಆಗ್ತದೆ ನಿಮ್ಗೆ.
ಓಕೆ ಓಕೆ.
ಆ ಟೈಪ್
ಸೊ ಒಂದು ಗೋಲಿಯಲ್ಲಿ 2 ಸಮೋಸ ಆಗುತ್ತೆ.
2 ಸಮೋಸ ಆಗುತ್ತೆ ಸರ್.
ಸೊ ಮಂಜುನಾಥ್ ಅವರೇ, ಸಮೋಸ ಮಾಡ್ತಾ ಇದ್ದೀರಾ,
ಸಮೋಸ ಮಾಡ್ತೀವಿ ಸರ್.
ಹೆಂಗ್ ಮಾಡೋದು?
ಅವಾಗ ಪಲ್ಯ ಇಲ್ಲ ನೋಡಿ ಸಮೋಸ ಈ ಟೈಪ್ ರೌಂಡ್ ಮಾಡ್ಕೊಳ್ಬೇಕು ಸರ್.
ಹ್ಞೂ
ಇಲ್ಲಿ ನೋಡಿ ಆಲೂಗಡ್ಡೆ ಪಲ್ಯ ಇದು. ಇಲ್ಲಿ ನೋಡಿ ಸರ್, ಇದು ಓನ್ಲಿ ನೀರು ಸರ್. ಇದು ಇದು ಬೇರೆ ಏನು ಆಯಿಲ್ ಗೀಲ್ ಏನಿಲ್ಲ ಸರ್ ಇದಕ್ಕೆ.
ಹ್ಞೂ
ಈ ಟೈಪ್ ನೀರು ಈ ಟೈಪ್ ಮಾಡ್ಕೊಂಡು ನೋಡಿ samosa, ಇದು Samosa ready.
samosa. Okay, ಇನ್ನೊಂದು ಮಾಡಿ ತೋರಿಸಿ.
ಬಂದ್ ಮಾಡಿ ಸರ. ಇಲ್ಲಿ ನೋಡಿ ಸರ್ ನೀರು, ಜಸ್ಟ್ ನೀರು.
ಹ್ಞೂ
ಇದು ಹಿಂಗೆ ಹಿಡ್ಕೊಳ್ಬೇಕು, ಇದು ಉಲ್ಟಾ, right and left.
Okay.
Okay sir. ಇಲ್ಲಿ ನೋಡಿ, ಇಲ್ಲಿ ಟೈಟ್ ಆಗಿರ್ಬೇಕು, ಇಲ್ಲಿ ಬಿಟ್ಟು ಹೋಗ್ತದೆ ಇದು ಎಣ್ಣೆಲಿ ಬಿಟ್ಟು ಬಿಟ್ಟು. ಇಲ್ಲಿ ಟೈಟ್ ಇರ್ಬೇಕು ಸರ್, ಇಲ್ಲಿ ಟೈಟ್ ಇರ್ಬೇಕು ಫುಲ್ಲು.
ಸೊ ಕ್ಲೀನಾಗಿ ನೀರು ಹಚ್ಕೊಂಡು.
ಹಾ, ನೀರು ಹಚ್ಕೊಂಡು ಟೈಟ್ ಮಾಡಿ ಇಟ್ಕೊಳ್ಬೇಕು ಅದನ್ನ. ಇಲ್ಲಿ ನೋಡಿ ಪಲ್ಯ ಸೇಮ್ ಇಷ್ಟೇ, ವಾಟರ್ ಇಷ್ಟರಲ್ಲಿ ಮಾಡಿ ನೋಡಿ. ಇಲ್ಲಿ ನೋಡಿ sir.
Okay okay Manjunath ಅವರೇ.
Okay sir, Samosa ready sir.
So Manjunath ಅವರೇ, ಎಲ್ಲ samosa ready.
Samosa ready sir.
ಇವಾಗ ಎಣ್ಣೆಯಲ್ಲಿ ಹಾಕ್ಬೇಕು ಅಷ್ಟೇ.
ಇವಾಗೆಲ್ಲ ಎಣ್ಣೆಲಿ ಹಾಕ್ಬೇಕು ನೋಡಿ ಸರ್. ಈಗ
ಹೆಂಗೆ ಹಾಕೋದು? ಎಲ್ಲ ಒಂದೇ ಸಾರಿ ಹಾಕ್ಬಿಡೋದು.
ಒಂದೇ ಸಲ ಹಾಕ್ಬೋದು ಸರ್. ಒಂದು 30-40 ಎಣ್ಣೆ ಹೆಂಗಿರುತ್ತೆ, ಕಡಾಯಿ ಹೆಂಗಿರುತ್ತೆ ಆ ಟೈಪ್ ಸರ್.
ಹ್ಞೂ
ಎಣ್ಣೆ ಎಷ್ಟು ಹಾಕೋದು ಅಷ್ಟು ಸಮೋಸ ಬರುತ್ತೆ. ಮಿನಿಮಮ್ ಒಂದು ಇದ್ರಲ್ಲಿ ಒಂದು 50 ಸಮೋಸ ತೆಗಿಬೋದು ಇದ್ರಲ್ಲಿ, ಎಣ್ಣೆ ಬಾಣಲೆಯಲ್ಲಿ
ಓಕೆ. ಸೊ ಎಲ್ಲ ಹಾಕ್ಬಿಟ್ಟಿದ್ದೀರಾ.
ಎಲ್ಲ ಹಾಕ್ಬಿಡಿ ಸರ್ ಸಮೋಸ ಪೂರ.
ಸೊ ಇವಾಗ ಎಷ್ಟೊತ್ತು ಬೇಕಾಗುತ್ತೆ?
ಒಂದು 15 ಮಿನಿಟ್ಸ್ ಬೇಕಾಗುತ್ತೆ ಸರ್ ಬಾಯ್ಲ್ ಆಗ್ಲಿಕ್ಕೆ ಅದು.
ಓಕೆ ಓಕೆ, ಆಯಿತಾ ಮಂಜುನಾಥ್ ಅವರೇ?
ಆಯ್ತು ಸರ್, ರೆಡಿ ಆಯ್ತು ಸರ್, ಸಮೋಸ ರೆಡಿ.
ಸೊ ಅದು ತೆಗೆದ್ಬಿಟ್ಟು ಈ ಜಾಲಿಯಲ್ಲಿ ಹಾಕಿದ್ರೆ ಎಲ್ಲ ಎಣ್ಣೆ ಎಲ್ಲ ಹೇಳ್ಕೊಂಬಿಡುತ್ತೆ.
ಇದರೆಲ್ಲ ಹಾಕೋದು ಎಳ್ಕೊ ಬರುತ್ತೆ ಪೂರ
ಫ್ರೆಂಡ್ಸ್, ಸಮೋಸ ರೆಡಿ ಆಯಿತು.
ಸಮೋಸ ರೆಡಿ.
ಸೊ ಇಷ್ಟೇ ಫ್ರೆಂಡ್ಸ್ ಸಮೋಸ ಮಾಡೋ ಪ್ರಾಸೆಸ್.
ಸರ್, ಸಮೋಸ ತಗೊಳ್ಳಿ.
Okay friends, samosa ready. Taste ಮಾಡಿ ನೋಡೋಣ. ಓಕೆ ಗೈಸ್, ನಾವು ಇವಾಗ ಸಮೋಸ ಟೇಸ್ಟ್ ಮಾಡೋಣ. ನಮ್ಮ ಮಂಜುನಾಥ್ ಸರ್ ಅವ್ರು ಮಾಡಿರೋ ಸ್ಪೆಷಲ್ ಸಮೋಸ. ಓ, ಬಿಸಿ ಬಿಸಿ ಇದೆ. ಸೂಪರ್ ಆಗಿದೆ ಸರ್. ಗೈಸ್, ಸಮೋಸ ಬಂದು ಟೇಸ್ಟ್ ಮಾಡಬೇಕು, ಸೂಪರ್ ಆಗಿದೆ.